ಹಾಯ್, ಹೆಲೋ, ನಮಸ್ತೆ. Bigg boss Kannada ಹನ್ನೆರಡು ಕಾರ್ಯಕ್ರಮದಲ್ಲಿ ಈ ವಾರ Bigg boss ಮನೆ ಅರಮನೆ ಹ್ಯಾಲೋವಿನ್ ಥೀಮ್ನಲ್ಲಿ ತಯಾರಾಗಿದೆ. ಸ್ಪರ್ಧಿಗಳೆಲ್ಲ ರಾಕ್ಷಸರಾಗಿ ಬದಲಾಗಿದ್ದಾರೆ. ನಾಳೆ ಬಾ ಕಾನ್ಸೆಪ್ಟ್ನಲ್ಲಿ ಟಾಸ್ಕ್ ನೀಡಲಾಗ್ತಿದೆ. ವಿಶೇಷ ಅಂದ್ರೆ ಈ ಬಾರಿ ಸ್ಪರ್ಧಿಗಳು ಮಾತ್ರ ಪಾತ್ರವನ್ನ ನಿರ್ವಹಿಸ್ತಿಲ್ಲ, Bigg boss ಸಹ ವಿಲನ್ ಪಾತ್ರಧಾರಿಯಾಗಿದ್ದಾರೆ. Bigg boss ಮನೆಯಲ್ಲಿ Bigg boss ಬದಲು ವಿಲನ್ ಧ್ವನಿ ಕೇಳಿಸ್ತಿದೆ. ಈ ಟಾಸ್ಕ್ ಚಾಲ್ತಿಯಲ್ಲಿರೋವರೆಗೂ ಸ್ಪರ್ಧಿಗಳನ್ನ ತಮ್ಮ ತಾಳಕ್ಕೆ ತಕ್ಕ ಹಾಗೆ ಆಟವಾಡಿಸೋದು ವಿಲನ್. Bigg boss Kannada ಹನ್ನೊಂದು ಕಾರ್ಯಕ್ರಮದಲ್ಲಿ Chaitra Kundapura ಸ್ಪರ್ಧಿಸಿದ್ರು. ಇದೀಗ Bigg boss Kannada ಹನ್ನೆರಡು ಕಾರ್ಯಕ್ರಮದಲ್ಲಿ Chaitra Kundapura wild card entry ಕೊಟ್ಟಿದ್ದಾರೆ. ಐವತ್ತು ದಿನಗಳ ಬಳಿಕ Bigg boss Kannada ಹನ್ನೊಂದು ಶೋದ rajath kishan ಮತ್ತು Chaitra Kundapura ಸ್ಪೆಷಲ್ ಎಂಟ್ರಿ ಕೊಟ್ಟಿದ್ದಾರೆ. ಇಂತಿಪ್ಪ ಚೈತ್ರಾ ಕುಂದಾಪುರಗೆ ಈಗ ವಿಲನ್ ಬಂಪರ್ ಆಫರ್ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಕಳೆದ ವಾರ ಜೋಡಿ ಟಾಸ್ಕ್ ನಡೆದಿತ್ತು. ಇದರಲ್ಲಿ ಮೊದಲು ರಜತ್ ಹಾಗೂ ಚೈತ್ರ ಹೊರಬಿದ್ರು. ಆ ನಂತರ spandana Somanna ಅವರ ಕಾಲಿಗೆ ಏಟ್ ಬಿತ್ತು. ಆಗ ಸ್ಪಂದನ ಪರವಾಗಿ ಅಭಿಷೇಕ್ ಶ್ರೀಕಾಂತ್ ಜೊತೆ ಆಡಿದ್ದು Chaitra Kundapura. ಸರಣಿ ಟಾಸ್ಕ್ಗಳಲ್ಲಿ ಗೆದ್ದು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಅಭಿಷೇಕ್ Chaitra Kundapura ವಿನ್ ಆದ್ರು. ಪರಿಣಾಮ ಅಭಿಷೇಕ್ ಹಾಗೂ ಸ್ಪಂದನ ಕ್ಯಾಪ್ಟನ್ ಪಟ್ಟಕ್ಕೆ ಏರಿದ್ರು. ದುರಾದೃಷ್ಟವಶಾತ್ ಕ್ಯಾಪ್ಟನ್ ಆದ್ರೂ ಅಭಿಷೇಕ್ ಶ್ರೀಕಾಂತ್ ಎಲಿಮಿನೇಟ್ ಆದ್ರು. ಈಗ spandana Somanna ಅವರ ಕ್ಯಾಪ್ಟನ್ಸಿಗೂ ಕುತ್ತು ಬಂದಿದೆ. ಹೇಳಿ ಕೇಳಿ ಸ್ಪಂದನ ಕ್ಯಾಪ್ಟನ್ ಆಗಿದ್ದು Chaitra Kundapura ಅವರಿಂದ. ಹೀಗಾಗಿ ಚೈತ್ರ ಅವರಿಗೆ ವಿಲನ್ ಇಡೀ ವಾರ ಆಡಿದ್ದು ನೀವು, ಆದ್ರೆ ಸ್ಪಂದನ ಮನೆಯ ಕ್ಯಾಪ್ಟನ್. ಕ್ಯಾಪ್ಟನ್ ರೂಮ್ ಈಗಲೇ ಓಪನ್ ಆಗುತ್ತೆ, ಮನೆಯ ಕ್ಯಾಪ್ಟನ್ಸಿ ನಿಮ್ಮದಾಗುತ್ತೆ. ಸ್ಪಂದನ ಎಲ್ಲ ಕಳ್ಕೊಂಡು ನಿಮ್ಮ ಪೊಸಿಷನ್ಗೆ ಬರ್ತಾರೆ. ನಿಮ್ಗೆ ಓಕೆ ಅಂದ್ರೆ ಬಜರ್ ಒತ್ತಿ ಅಂತ ಗಹಗಹಿಸಿ ನಕ್ಕು ಆಫರ್ ನೀಡಿದ್ದಾರೆ. Bigg boss Kannada ಹನ್ನೊಂದು ಕಾರ್ಯಕ್ರಮದಲ್ಲಿ Chaitra Kundapura ಕ್ಯಾಪ್ಟನ್ ಆಗಿರ್ಲಿಲ್ಲ. ಆದ್ರೆ ಈ ಸೀಸನ್ನಲ್ಲಿ ಕ್ಯಾಪ್ಟನ್ ಆಗುವ ಸದಾವಕಾಶ ಹುಡುಕೊಂಡು ಬಂದಿದೆ. ಆಯ್ಕೆ Chaitra Kundapura ಕೈಯಲ್ಲೇ ಇದೆ. ಹಾಗಾದ್ರೆ ಚೈತ್ರ ಕ್ಯಾಪ್ಟನ್ಸಿಯನ್ನ ಒಪ್ಕೊಳ್ತಾರಾ, ಸ್ಪಂದನ ಅವರನ್ನ ಕ್ಯಾಪ್ಟನ್ ಪಟ್ಟದಿಂದ ಕೆಳಗೆ ಇಳಿಸ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು.